ನೋಡಿ ಮ್ಯಾಜಿಕ್ ಹಂಗೈತೆ ನೋಡಿ. ಇನ್ನೊಂದು ರೂಮ್ ಆಗೋಮಟ ನಮಗೈತಲ್ಲ ಎಷ್ಟು ಪ್ರಾಬ್ಲಮ್ ಆಕೈತಿ. ಇನ್ನೊಂದು ರೂಮ್ ಆತಂತ ಹೇಳಿದರೆ.
Hi, hello, welcome back to Tamanna Nadaf YouTube channel.
Sweet ಅಂತ ರೆಡಿ ಆತ್ರಿ. ಈಗ ಬೆಲ್ಲದ ಮಾಡಿದಾರೆ ಇದನ್ನು ಸ್ವಲ್ಪ ಬಾಂಬೆ ರವೆ ಹಾಕಿ ರೋಜಾ ಬಿಡಾಕೆ ನೋಡ್ರಿ. ಈಗ ಬಾಳೆಹಣ್ಣು ಎತ್ರಿ, ಬಾಳೆಹಣ್ಣು ಕಟ್ ಮಾಡಿ ಅದ್ರ ಮೇಲೆ ಸಕ್ಕರೆ ಹಾಕಿ ಇಟ್ಟೀನಿ ರೀ. ಆಮೇಲೆ ಒಂದು ಗ್ಲಾಸ್ ನೀರು ಇಟ್ಟೀನಿ ರೀ. ಸಾನಿಯಾ ಬರೋ ಟೈಮಿಗೆ ಹತ್ರ ಹಾಗಾಗಿ ಕುತ್ಕೊಂಡಿನಿ ರೀ ನಾನು, ಅಕ್ಕಿ ಬರಲ್ಲ ಅಂಥೇಳಿ. ನೆನ್ಸೋದ್ರೊಳಗೆ ಬಂದರೆ ಸಾನಿಯಾ. ಸಾನಿಯಾ ಲಗು ಲಗು ಬಾ, ಅಜಾಕತ್ ಮತ್ತೆ ಈಗ. ಫೈನಲಿ ನೋಡ್ರಿ ಇವಾಗ ರೋಜಾನು ಬಿಟ್ಟಿವ್ರಿ. ಆಮೇಲೆ ನಮಾಜ್ ಮಾಡಿದ್ವಿ. ನಮಾಜ್ ಮಾಡಿದ್ಮೇಲೆ ಇದು ಮಿಠಾಯಿ ಎಲ್ಲ ಫಾತಂಗೆ ಕೊಡಿಸಿದ್ಲು ರೀ ಸಾನಿಯಾನ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಈಗ ಊಟ ಮಾಡಾಡ್ರಿ. ಇದು ಫಸ್ಟ್ ಮಿಠಾನ ತಿಂತೀವ್ರಿ ನಾವು. ಅಮ್ಮ ಊರಿಗೆ ಹೋಗಿದ್ರಿ ಇವತ್ತು?
ಹಾಂ ಬೇ, ಊರಿಗೆ ಹೋಗಿ ಬಂದು ನೋಡ್ಬೇ, ಇವತ್ತು ಹತ್ತಿ ಮತ್ತರ್ಗೆ ಹೋಗಿ ಬಂದೆ.
ಹೆಂಗಂದ್ರೆ ಅಮ್ಮ ರಿಯಾಜ್ ಎಲ್ಲಾರು ಆರಾಮದಾರ?
ಆರಾಮದಾರ ಬೇ. ಏನು ಮಾಡ್ಬೇಕವ್ವ, ನಸೀಬ್ ಹಾಕಿದ್ದು ಭಾಳ ಎಡ, ಏನು ಮಾಡೋದು ಹಿಂಗ ದೈವ.
ಅವ್ರು ಮಾತಾಡ್ಸಕ್ಕೆ ಹೋಗಿದ್ರನ?
ಭಾಳ ದಿವ್ಸ ಆಗಿತ್ತು ಹೋಗಿದ್ದೇ ಇಲ್ಲ.
ಹಾಂ ಅಮ್ಮ.
ಆಕಿ ಇಲ್ಲಿ ಬಂದು ಹೋಗಿದ್ಲ ಅವತ್ತೊಂದು ದಿವ್ಸ ಹಂಗೆ ಕುಂತ್ ಕುಂತಾಕೆ ಹೋದ್ಲಲ್ಲ, ಗ್ಯಾರಿ ಮಾಡಿ ದಿವಸ ಜಲಮೆಲ್ಲ ಹರಿಯಾಕತ್ತಿತ್ತ.
ಹಾಂ ರೀ. ಹಾಂ
ಅದಕ್ಕೆ ಹೋಗಿ ಮಾತಾಡ್ಸಿ ಬಂದ್ರೆ ಅದು ತಡಿವ ಅಂತಂದು ಹೋಗಿದ್ನಿವ.
ಚಲೋ ಆತು ಬಿಡ್ರಿ ಹೋಗಿ ಬಂದಿದ್ದೆ.
ಹೋಗಿ ಆಕಿ ಬಿರಿಯಾನಿ ಮಾಡ್ಕೊಂಬ ಅನ್ನಕತ್ತಿದ್ಲ ರಜಿಯಾ.
ರಜಾ ಹೋಟೆಲ್ ಅದಾವಲ್ರಿ.
ಹಾಂ, ಹೋಟೆಲ್ ಅದ ಅಲ್ಲ ದಿನದಾಗಂತ ಬೇ, ಇನ್ನು 2-3 ದಿವ್ಸಕ್ಕೆ ದಿನದಾಗಂತ.
ಎಷ್ಟ್ರಾಗ ಐತಮ್ಮ ಈಗ ಆಕಿಗೆ? ಹೌದ್ರಿ? ಹಾಂ
ಅದಕ್ಕೆ ಹಂಗಾಗ ಹೋಗಿ ಒಂದಿಷ್ಟು ಜಿಂಗೆ ತಂದು ಕೊಡು ಬಡಿಮ್ಮ ನನಗೆ, ಜಿಂಗೆದ ಪಲ್ಯ ತಿನ್ನಂಗೆ ಆಗೈತಿ, ಇಲ್ಲಿ ಸಿಗಂಗಿಲ್ಲ ಏನಿಲ್ಲ, ಅಮ್ಮ ತರಂಗಿಲ್ಲ ಅಂದ್ಲ.
ಹಾಂ ಹಾಂ
ಅದಕ್ಕೆ ಹೋಗಿ ತೊಗೊಂಬಂದು ಕೊಟ್ಟಿವ. ಏನು ಮಾಡ್ಬೇಕು ಯವ್ವ, ತಾಯಿ ಇಲ್ಲ ತವರು ತಂಗಿ ಅದಾಳ ಅಂತೇಳಿ ಅದು ಒಂದು ಬಾಳೆ ಬಚ್ಚೆ ನೋಡು.
ಹಾಂ ಹಾಂ ಹೌದು ಹೌದ್ರಿ.
ಹ್ಞೂ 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 ಮಾರ್ಗ ತಂದೆ ತಾಯಿ ಇಲ್ಲದ ಬಳಕ ಏನಿಲ್ಲ ನೋಡ್ಬೇ ಜೀವನದಾಗ.
ಒಂದಿಟ್ಟು ಹೋಗಾಕ ಬರಾಕ ದಾರಿ ರೀ. ಹೌದು ಹೌದಮ್ಮ.
ತಂಗಿ ಒಂದು ಅಪ್ಕೊಂತತೆ ಹೋದ ಕೂಡ್ಲಿಗೆ ತಂಗಿ ನೋಡಿ ಹೋಗೋದು ಬರೋದು, ಮತ್ತು ಅಣ್ತಮ್ಗಳು ಅಕ್ಕಾಗಿಲ್ಲ ಇಲ್ಲ ನಮ್ಮ ನಸೀಬ್ಕ.
ಹಾಂ ಹೌದ್ರಿ.
ಹಾಂ, ತಂಗಿ ಒಬ್ಬಾಕಿ ಅದಾಳ, ಮತ್ತು ತಂಗಿ ಗಣ್ಣು ಇದು ಆತು ಪಾಪ ಒಂದು, ಏನು ಮಾಡ್ಬೇಕವ್ವ.
ರಿಯಾಜ್ ರೀ ಆರಾಮದಾನಲ್ರಿ?
ಆರಾಮದಾನ ಆರಾಮದಾನ.
ಹಾಂ
ರಿಯಾಜ್, ಯಾಸ್ಮಿನ, ರಜಿಯಾ, ಅವರವ್ವ ಎಲ್ಲಾರು ಆರಾಮದಾರ.
ಹಾಂ
ರಜಿಯಾನ ಮಕ್ಕಳು ಎಲ್ಲಾರು ಆರಾಮದಾರ.
ಚಲೋ ಆತು ಬಿಡ್ರಿ. ಸನಿಯಾ ಏನು ಬರ್ಕೊಂಡೆ?
ಹಾಂ,
ನೀವು ನಾಳೆ ಕಲರ್ ಡ್ರೆಸ್ ಹೇಳ್ಯಾರನ?
ನಾಳೆ ಚಿಲ್ಡ್ರನ್ಸ್ ಡೇ ಐತಿ.
ಹಾಂ ಹಾಂ. ತಮ್ಮನಾಗ ಕಲರ್ ಡ್ರೆಸ್.
ನಾಳೆ ಬೇರೆ ಸ್ಕೂಲ್.
ಹ್ಞೂ
ನಾನು ನೋಡ್ರಿ ಮತ್ತೆ ಪ್ಯಾಕಿಂಗು ಮಾಡ್ಕೊಂಡೇನಿ.
ಎಲ್ಲ ರೆಡಿ ಮಾಡ್ಕೊಂಡೇನು ನೀನು? ಬ್ಯಾಗ್ ಇಲ್ಲ ಅಂದು ಮತ್ತೆ ಅದ್ರಾಗ ಏನೇನು ಇಟ್ಕೊಂಡಿ?
ನಾನು ವಿಕ್ಸ್ ಇಟ್ಕೊಂಡೇನಿ.
ಹ್ಞೂ
ಗಾಳಿ ಮತ್ತು ಇದಾಗ್ತೈತಲ್ಲ ಸೆಕೆ, ಅದಕ್ಕೆ ವಿಕ್ಸ್ ಇಟ್ಕೊಂಡೇನಿ.
ಹ್ಞೂ ಹ್ಞೂ
ಆಮೇಲೆ ಒಂದು ಕರ್ಚಿಪ್ ಇಟ್ಕೊಂಡೇನಿ.
ಹ್ಞೂ
ಮತ್ತಲ್ಲಿ ಊಟಕ್ಕೆ ಏನಾರ ಹೇಳಿದ್ರಂದ್ರೆ
ಸೆಕೆ ಆತಂದ್ರೆ ಒರೆಸ್ಕೊಳಕ.
ಹಾಗೆ ಮಮ್ಮಿ ಎಲ್ಲ ಊಟ ಅಲ್ಲಿ ಇತ್ತಂದ್ರೆ ಬಾಯಿ ಒರೆಸ್ಕೊಳಕ ಅದಕ್ಕೆ ಮತ್ತೆ ಅಷ್ಟೆ.
ಹ್ಞೂ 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 ಮತ್ತು ಚಮಚ ಇಟ್ಕೊಂಡಿಲ್ಲ, ನಿಂಬೆಹಣ್ಣು ಇಟ್ಕೊಂಡಿಲ್ಲ.
ಹೌದು, ಅದನ್ನ ಬೆಳಗ್ಗೆ ಇಟ್ಕೊಂತೇನೆ, ಇಲ್ಲ ಐತಿ.
ಬೆಳಗ್ಗೆ ಸ್ಕೂಲ್ ಟೈಮ್ಗೆ ಹೋಗ್ಬೇಕನ?
ಹ್ಞೂ, ಇಲ್ಲ, ನಾನು ಇವಾಗ ಮುಳ್ಳಿಗೆ ಬರ್ತಿತ್ತಲ್ಲ ಅವಾಗ ಹೋಗ್ಬಿಡ್ತೀನಿ. ಇಲ್ಲ, 9:30 ಆದಮೇಲೆ ಹೋಗ್ಬಿಡ್ತೀನಿ.
ಒಟ್ಟು ಅದ ನೀ ದಿನ ಸ್ಕೂಲ್ ಹೋಗಿದ್ದಲ್ಲ ಅದ ಟೈಮಿಗೇನ?
10, 10:30 ಆತಂತ ಹೇಳಿದ್ರೆ ಏರಿಯಾ ಪೂರ ಸೈಲೆಂಟ್ ಆಗಿಬಿಡ್ತೈತಿ. ಹೆಂಗೈತೆ ನೋಡಿ ಸೈಲೆಂಟ್ ಏರಿಯಾ ಈಗ.
ಇವಾಗ ಟೈಮ್ ಎಷ್ಟಾಗೈತಿ?
10 ಗಂಟೆ ಆಗಿರ್ಬೇಕು.
10:10 ಆಗೈತಿ. 10:10 ಆಗೈತಿ.
ಹ್ಞೂ
ಇನ್ನೊಂದು ಅರ್ಧ ತಾಸು ಅಂದ್ರೆ ಈ ಬೀದಿ ಲೈಟ್ ಅಷ್ಟು ಬಿಟ್ಟು ಈಗ ಅಲ್ಲೊಂದು ಲೈಟ್ ಚಾಲೂ ಅದಲ್ರಿ ಮನ್ಯಾಗೇನು ಎಲ್ಲ ಬಂದಾಕವ ನೋಡಿ. ಫುಲ್ ಕತ್ಲು ಗವಿ. ನಿನ್ನೆ ನಾವು ಬೆಳಗಂಜಲಿ ಎದ್ದಿದ್ವಲ್ಲ, ಫುಲ್ ಕತ್ಲು ರೀ.
ಹ್ಞೂ
ಅಲ್ಲೊಂದು ಅಷ್ಟ ಲೈಟ್ ಚಾಲು ಇತ್ತು ನೋಡು. ಅದು ಅಲ್ಲೈತಲ್ಲ ಬಣಿವಿ, ಅಲ್ಲಿ ಅಷ್ಟ ಚಾಲೂ ಐತಿ ಲೈಟ್, ಎಲ್ಲ ಪೂರಾ ಕತ್ಲು ನೋಡು.
ಹ್ಞೂ ಆಮ್ಯಾಗೆ ಥಂಡಿಗೆ ಜನ ಹೊರಗೆ ಬರಂಗಿಲ್ಲ, ಯಾಕಂದ್ರೆ ಥಂಡಿ ಭಾಳ ಭಯಂಕರ ಐತಿದೆ.
ಹೌದು.
ಅದ್ರಾಗ ಹೆಚ್ಚಿಗೆ ಥಂಡಿ ಬರ್ಬೇಕು ನಮ್ಗೆ. ಫುಲ್ ಟಾಪ್ ಮ್ಯಾಗದ ನಾವು, ಟಾಪ್ ಮ್ಯಾಗ ಅದೇವಲ್ರಿ, ಥಂಡಿ ಈ ನಮೂನೆ ಬರ್ತೈತಿ.
ಥಂಡಿ ಭಾಳ ಬರ್ತದೆ.
ಆಮ್ಯಾಗ ಇಲ್ಲಿ ಹೆಚ್ಚಿಗೆ ಥಂಡಿ ಬರಕ್ಕೆ ಇನ್ನೊಂದು ಕಾರಣ ಅನ್ಕೊಡ್ತೈತಿ ನಿನಗೆ. ಈ ಕಡೆ ಎಲ್ಲ ಹೊಲ ಅದಾವು, ಈ ಕಡೆ ಅದಲ್ಲ ಪೂರ ಹೊಲ ಅದಾವು. ಇಲ್ಲಿಂತ್ರ ಗಾಳಿ ಸೀದಾ ಹಿಂಗೆ ಬರ್ತೈತಿ.
ಹೌದು,
ಆಮ್ಯಾಗ ಇಲ್ಲಿಂತ್ರ ಸ್ವಲ್ಪ ಈ ಕಡೆ ಹೋದಿಪ್ಪ ಅಂದ್ರೆ ಉನ್ಕರ್ ಕೆರೆ.
ಉಣಕಲ್ ಕೆರೆ.
ಹ್ಞೂ
ಆಮೇಲೆ ಬಾಜುನ ಗಿಡ ಗಂಟೆ ಎಲ್ಲ ಅದಲ್ಲ, ಗಾಳಿ ಭಾಳ.
ಹ್ಞೂ
ತಳಗ್ ನೋಡಿದ್ರೆ ಚಾಚಾರ ಮನ್ಯಾಗ ಅಲ್ಲಿ ಕುಂದಿರ್ತವಲ್ಲ, ಬೆಚ್ಚಗೆ ಅನಿಸ್ತೈತೆ ಅಲ್ಲಿ, ಗಾಳಿನ ಬಂದದ್ದು ಗೊತ್ತಾಗಂಗಿಲ್ಲ ಅಲ್ಲಿ.
ನಮ್ಮ ಆಶಾರ ಮನೆ ಫುಲ್ ಪ್ಯಾಕ್ ಐತಿ. ಮತ್ತು ನಮ್ಮ ಅಣ್ಣಾರ ಮನೆಯೊಳಗೆ ಥಂಡಿ ಬರ್ತೈತಿ.
ಅಲ್ಲಿ ಥಂಡಿ ಬರ್ತೈತಿ, ಯಾಕಂದ್ರೆ ಅದು ಇದ್ರಿಗೈತಲ್ಲ, ಥಂಡಿ ಬರ್ತೈತಿ.
ಹ್ಞೂ
ನಮ್ಮದು ಒಳಗೆ ಈಗೆಲ್ಲ ಹಾಸಿಗೆ ಹಾಸಿ ನಾವು ಮುಚ್ಚಿ ಕದ ಮುಚ್ಕೊಂಡ್ ಮಕ್ಕೊಂಡ್ವಿ ಅಂದ್ರೆ ಗಾಳಿ ಬರೋದಿಲ್ಲ, ಏನು ಥಂಡಿ ಆಗಂಗಿಲ್ಲ. ಕದ ತೆಗೆದ್ವು ಅಂದ್ರೆ ಬಸ್ ಅಂತ ಗಾಳಿ ಹಂಗೆ.
ಹೌದು, ಥಂಡಿ ಭಾಳ ಬರ್ತೈತಿ. ಈಗೇನು ಹಸಿ?
ಸನೆ ಹಸ್ಯಾಳ್ರಿ.
ಹ್ಞೂ
ಮತ್ತು ತಮ್ಮನಂದಲ್ಲೇ ಸ್ಲೀಪಿಂಗ್ ಆಗೈತಿ.
ತಮನ್ನ ಏನು ಊಟ ಮಾಡೋದು ತಡ ಇಲ್ಲ. ಆಮ್ಯಾಗ ಇವತ್ತೇನಾತ್ರಿಪ್ಪ ಅಂತ ಹೇಳಿದ್ರೆ, ನೀವೆಲ್ಲ ರೋಜಾ ಇದ್ರಿ, ಇವತ್ತು ಲಘು ಊಟ ಮಾಡಿದ್ವಿ ನಾವು. 7 ಗಂಟೆಗೆ ಊಟ ಮಾಡಿ ಸೀದಾ ನಡ್ಕೊತ ಫಟ್ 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 ಅಂಥೇಳಿ ಅಮ್ಮನ ಕಡೆ ಹೋದ್ವಿ. ಅಮ್ಮನ ಕಡೆ ಹೋಗಿ
ಹಿಂಗೆ ಮಾಡ್ಬೇಕು ನಾವು, ರಾತ್ರಿ ಲಘು ಊಟ ಮಾಡ್ಬೇಕು ಅಂದ್ರೆ ಸ್ವಲ್ಪ ಅಡ್ಡಾಡ್ತೀವಲ್ಲ, ಎಲ್ಲ ಡೈಜೆಷನ್ ಆಕತಿ.
ಕರೆ ಹೇಳ್ಬೇಕಂದ್ರೆ ಪ್ರತಿದಿನ ರಾತ್ರಿ ಐತಲ್ಲ 8 ಗಂಟೆಗೆ ಊಟ ಮಾಡ್ಬೇಕು, 9 ಗಂಟೆ ಮಟ್ಟ ಅಡ್ಡಾಡ್ಬೇಕು, ಆಮ್ಯಾಗ ಮಕ್ಕೋಬೇಕು.
ಮಕ್ಕೋಬೇಕು.
ನಾವು ಊಟ ಮಾಡ್ದೆ ಊಟ್ಲಿಕ್ಕೆ ಏನು ಮಕ್ಕೊಂತೇವಲ್ಲ ಅದು ಸರಿ ಆಗಂಗಿಲ್ಲ, ಎದೆ ಮ್ಯಾಗ ಕುಂತ ಹಾಕತ್ತ ಅದು.
ಅದ ಆ್ಯಸಿಡ್ ಪ್ರಾಬ್ಲಮ್ ಚಾಲೂ ಆಗೋದು. ಅದು ಊಟ ಕರಗಲಿಲ್ಲ ಅಂದ್ರೆ ಮತ್ತೆ ಆ್ಯಸಿಡ್ ಪ್ರಾಬ್ಲಮ್ ಚಾಲೂ ಆಕತಿ.
ಹ್ಞೂ ಆಮ್ಯಾಗ ಬೆಳಗ್ಗೆದ್ದು ಮನುಷ್ಯ ಒಂದು ಅರ್ಧ ತಾಸು ಮಟ್ಟ ಆಯ್ತಲ್ಲ ವಾಕಿಂಗ್ ಮಾಡ್ಬೇಕು ಬೆಳಗ್ಗೆದ್ದು, ಸ್ವಲ್ಪ ರನ್ನಿಂಗ್ ಅದು.
ನಾವು ಏನು ಬರ ಅಲ್ಲಿ ಅಮ್ಮರ ಅಂಗಡಿಲಿಂತ್ರ ಬರೋ ಮಾತಾಡ್ಕೊಂತ ಬಂದು ವಾಕಿಂಗ್ ಹೋಗ್ಬೇಕಂತೇಳಿ.
ಹ್ಞೂ
ಈ ಥಂಡಿ ಇದ್ದದಕ್ಕಿಂತ ಥಂಡಿ ಒಳಗೆ ಹೆಂಗೆ ಹೇಳ್ಬೇಕು, ಹೆಂಗೆ ವಾಕಿಂಗ್ ಹೋಗ್ಬೇಕ್ರಿಪ್ಪ. ನೋಡ್ತಾರಲ್ಲ ಥಂಡಿ ಎಷ್ಟು.
ಇಲ್ಲ ಹಂಗೇನು ಇರಂಗಿಲ್ಲ, ವಾಕಿಂಗ್ ಮಾಡ್ಬೇಕು, ಚಲೋ ಮನುಷ್ಯ ಹೆಲ್ತಿ ಆಗಿರ್ಬೇಕಂತ ಹೇಳಿದ್ರೆ ವಾಕಿಂಗ್ ಮಾಡ್ಬೇಕು. ಆಮ್ಯಾಗ ನಮ್ದು ನೋಡ್ರಿ ಹೆಂಗೈತಿ ಇಲ್ಲಿ ಮಕ್ಕಳ ಜಾಗ. ಅದು ನಂದೆ, ಇದು ಸುಮನಂದೆ, ಇದು ತಮನ್ನಂದೆ. ಸಾನಿಯಾ, ನೀವು ಹೋಮ್ವರ್ಕ್ ಮಾಡಿದ್ದೀಯ?
ಅದು ಸಣ್ಣ ಜಾಗ. ಇನ್ನೊಂದು ರೂಮ್ ಆಗೋ ಮಟ್ಟ ನಮಗೈತಲ್ಲ ಎಷ್ಟು ಪ್ರಾಬ್ಲಮ್ ಆಕೈತಿ.
ಹ್ಞೂ,
ಇನ್ನೊಂದು ರೂಮ್ ಆತಂತ ಹೇಳಿದ್ರೆ ಅವಾಗೆಲ್ಲ ಕರೆಕ್ಟ್ ಆಕೈತಿ.
ಎಲ್ಲ ಕವರ್ ಆಕತೆ.
ನಮಗೂ ಏನು ಅಂಥ ಪರಿ ಏನು ದೊಡ್ಡ ಮನೆ ಬೇಕಾಗಂಗಿಲ್ಲ, ಬರೀ ಎರಡು ರೂಮ್ ಆದ್ರೆ ಸಾಕು ನಮಗೆ. ಎರಡು ರೂಮ್ ಅದ ಹಂಗಾದ್ರೆ ನಮಗೆ ಎರಡು ರೂಮ್ ಆತಂತ ಸಾಕ.
ಹ್ಞೂ
ಮಮ್ಮಿ,
ಆಮ್ಯಾಗ ಹೊರಗೆ ಪೂರ ಎಷ್ಟು ಅಂಗಳ ಆಯ್ತು ನಮಗೆ.
ಹ್ಞೂ
ಯಾಕೇನಾತ
ಆ ಬ್ಯಾಗ್ ತೆಗೀರಿ.
ಬೆಳಗ್ಗೆ ತಕೊಂಡ್ ತಗ ನೀನು.
ಯಾವ ಬ್ಯಾಗ?
ಮಕ್ಕೊಂದಿರ್ತಾರೆ ಇವ್ರು, ಹೆಂಗ್ ತಗೊಳ್ಳೋಣ?
ಈ ಕಡೆ ಪಪ್ಪ ಸರ್ ತಮ್ಮನ ನಾವೆಲ್ಲ ಎದ್ದಿರ್ತೈತವ.
ಈಗ ತಕ್ಕೊಂಡ್ಬಿಟ್ರೆ ಏನಾಕೈತಿ? ಅಷ್ಟೆಲ್ಲ ಸರ್ಪ್ರೈಸ್ ಅವಶ್ಯಕತೆನೇ ಇರೋದಿಲ್ಲ.
ಈಗ ಸಾನಿಯಾ ಮುಖ
ನಾ ಇಸ್ಕೊಂಡಂತ ತಗೊಂಡೆ ಅಂತ.
ಆಗೋದಿಲ್ಲ. ನೀನು ಹಂಗಿತ್ತಂದ್ರೆ ನಾವು ಹೋಗಿದ್ವಲ್ಲ ತೊಳಗ ಖಾಲಿ ಇತ್ತು ಎಲ್ಲ ರೂಮ್, ಅವಾಗ ತಕ್ಕಂದು ಇಟ್ಕೋಬೇಕಾಯ್ತು ನೀನು.
ನನಗೆ ನೆನಪು ಬಂದ್ರೆ ನಾ ಏನು ಮಾಡಲಿ?
ಈಗೆಲ್ಲ ಹಾಸಿ ತಮ್ಮನ ಮಕ್ಕೊಂದು ಹಾಕಿ ಮ್ಯಾಲ ಆ ಗಂಟು ಬೇಕಂತ ಆಕಿಗೆ, ಅದ್ರೊಳಗೆ ಕಲರ್ ಡ್ರೆಸ್ ಐತಂತ.
ಯಾಕೆ ಏನಾತು ಈಗ? ಎದಕ್ಕೆ? ಯಾಕೆ ಸನ್ಯಾ ಏನೈತಿ?
ಕಲರ್ಲೆಸ್.
ನಾ ಶುಕ್ರವಾರ
ನಾಳೆ ಚಿಲ್ಡ್ರನ್ಸ್ ಡೇ ಐತಿ, ಕಲರ್ ಡ್ರೆಸ್ ನಾಳೆ ಎಲ್ಲರೂ.
ಹೌದಲ್ಲ? ಹ್ಞೂ.
ನಾ ಬೆಳೆ ತೆಗ್ಕೊಡ್ತೀನಿ ತಗೋ, ಏನು ಚಿಂತೆ ಮಾಡಬೇಡ. ಈಗ ಮಕ್ಕೊಂಡಾಳ ಆಕಿ ಮ್ಯಾಲ ಒಂದು ಏನಾರ ಬಿತ್ತಂದ್ರೆ ಆಕಿಲ್ಲೋಡ ಕಡ ಕಡ.
ಏನರ ಕರೆಕ್ಟ್ ಗೊತ್ತಾಗ್ಬೇಕಂತ ಹೇಳಿದ್ರೆ ಶಾಲೆ ಮಕ್ಕಳು ಎಲ್ಲ ಅವು ಕರೆಕ್ಟ್ ಗೊತ್ತಿರ್ತಾವೆ ಯಾವ ದಿನ ಏನೈತೆ ಅಂತ ಹೇಳಿ, ಹೌದಲ್ಲ?
ಹ್ಞೂ ಮತ್ತು ಅಲ್ಲಿ ಹೇಳಿ ಕಳಿಸ್ತಿರ್ತಾರೆ ಶಾಲ್ಯಾಗ, ಈ ದಿನ ಇದೈತಿ, ಇದನ್ನ ಡ್ರೆಸ್ ಹಾಕೊಂಬರ್ರಿ, ಹಿಂಗೆ ಬರ್ರಿ ಅಂಥೇಳಿ.
ಹ್ಞೂ.
ನಾಟಕ.
ಏ ನಾಟಕ
ಹಂಗಂದ್ರೆ ತಮ್ಮನ್ನ ಇನ್ನೂ ಮಟ್ಟ ಮುಕ್ಕೊಂದಿಲ್ಲ.
ಕೋಳಿ ನಿದ್ದೆ ಹಾಕಿದೆ
ಯಾರ್ಯಾರು ಯಾರ್ಯಾರು ಏನೇನು ಮಾತಾಡ್ತಾರೆ, ಏನಂತಾರೆ, ಏನು ಕೇಳ್ತಾರೆ ಅಂತೇಳಿ ಆಕಿ ಎಲ್ಲ ಮುಕ್ಕೊಂದಲ್ಲೇ ಕೇಳ್ತಿರ್ತಾಳೆ ಆಕಿ.
ನೀನು, ಕೋಳಿ ನಿದ್ದೆ ಹೋದಿಲ್ಲ ತಮ್ಮನ್ನ?
ಬಾ ಬಾ.
ಹಾಂ,
ನಾನಂತೂ ಈಗ ಸ್ಕೂಲಿಗೆ ಹೋಗಕ್ಕೆ ರೆಡಿ ಆದೆ ರೀ. ಈ ಡ್ರೆಸ್ ನಾ ಒಂದ್ಸತನೂ ಸ್ಕೂಲಿಗೆ ಹಾಕೊಂಡು ಹೋಗಿದ್ದಿಲ್ಲ, ಅದಕ್ಕೆ ಇವತ್ತು ಚಿಲ್ಡ್ರನ್ಸ್ ಡೇಗೆ ಇದೇ ಹಾಕೊಂಡು ಹೋಗ್ತೀನಿ ರೀ ನಾ ಡ್ರೆಸ್. ಮತ್ತು ಈಗ ಇಲ್ಲಿಂದ ಲಘು ಲಘು ರೆಡಿಯಾಗಿ ಕೆಳಗಿನ ಮನೆಗೆ ಹೋಗಿ ಸ್ವಲ್ಪ ಅರ್ಶಾಗೂ ತಲೆ ಬಾಚ್ಬೇಕಂತ್ರಿ. ಆಕಿಗೂ ತಲೆ ಬಾಚಿ ನಾವಿಬ್ಬರು ಸೇರಿ ಶಾಲೆಗೆ ಹೋಗ್ತೀವಿ ರೀ. ಮತ್ತು ಈಗ ತಮ್ಮನ್ನ ಇನ್ನೂ ರೆಡಿ ಆಗ್ಬೇಕು. ಮಮ್ಮಿ ಪಾಪ ನೋಡಿದ್ರೆ ಮಕ್ಕೊಂದಾರ, ಅವ್ರಿಗೆ ಹೇಳಿ ಹೋಗ್ತೀನಿ ರೀ ನಾ ಈಗ. ಮಮ್ಮಿ.
ನಮ್ಮ ಶಾಲ್ಯಾಗ ಇವತ್ತು ಗೇಮ್ ಅದಾವ, ನಾನ ಫಸ್ಟ್ ಪ್ರೈಜ್ ಗೆದ್ದು ಬರ್ತೀನಿ.
ತಮ್ಮನ ಹೋದ್ಲರಿ ಸ್ಕೂಲ್ಗೆ ಇವತ್ತು, ಸಾನಿಯಾ ಹೋದ್ಲರಿ. ಇವತ್ತು ಕಲರ್ ಡ್ರೆಸ್ ಇದ್ವಂತ್ರಿ, ಹಾಗಾಗಿ ಬೆಳಗ್ಗೆನ ಜಲ್ದಿ ರೆಡಿಯಾಗಿ ಹೋಗ್ಯಾರ. ಇವತ್ತು ಚಿಲ್ಡ್ರನ್ಸ್ ಡೇ ಐತಲ್ರಿ, ಸೊ ಹಾಗಾಗಿ ಹೋದ್ರಿ ಅವರು. ಚಾ ಕುಡ್ದು ಹೋಗ್ಲಿಲ್ರಿಪ್ಪ ಸಾನಿಯಾ, ಹಂಗೆ ಹೋದ್ಲರಿ ಇವತ್ತು ಲೇಟ್ ಆಗೈತೆ ಅಂತಂದು ಹೇಳಿ. ಮತ್ತು ತಮ್ಮನ್ನ ಅಂತೂ ಡಬ್ಬಿ ಕಟ್ಕೊಂಡ್ ಹೋಗಿಲ್ರಿ ಇವತ್ತು, ಲಘುನ ಬಿಡ್ತೈತಂತ್ರಿ 1 ಗಂಟೆ ಹಂಗೆ. ಆಕಿ ಬರೇ ಏನೋ ಒಂದು ಬಂಡಲ್ ಬಿಸ್ಕಿಟ್ ತೊಗೊಂಡು ಹೋಗ್ಯಾಳ್ರಿ, ಮತ್ತು ಏನಾದ್ರು ತೊಗೊತೀನಿ ಅಂತೇಳಿ ಒಂದು 10 ರೂಪಾಯಿ ಇಸ್ಕೊಂಡು ಹೋಗ್ಯಾಳ್ರಿ. ಆಯ್ತು ತೊಗೋ ಅಂತಂದು ಹೇಳಿ ಕಳಿಸಿದೆ. ಮತ್ತು ಅವರು ಹೋದ್ಮೇಲೆ ನಾನು ನಾಷ್ಟಕ್ಕೆ ಏನು ಮಾಡಿಲ್ರಿ ಇವತ್ತು. ನಿನ್ನಿದ ಇನ್ನೂ ಚಿಕನ್ ಸಾರು ಮಟನ್ ಸಾರು ಐತ್ರಿ, ಸೊ ಮುದ್ದೆನ ಮಾಡಿಬಿಟ್ಟೆ ರೀ ನಾನು ಬೆಳಗ್ಗೆದ್ದೆ. ಮುದ್ದೆನ ಉಂಡ್ರಾತ್ ಬಿಡು ಅಂತಂದು ಹೇಳಿ. ನಮ್ಮ ಮನೆಯೊಳಗೆ ಚಿಕನ್ನು ಮತ್ತು ಮಟನ್ ಸಾರು ಏನಾರು ಇತ್ತಂತಂದು ಹೇಳಿದ್ರೆ ನಾವೇನು ನಾಷ್ಟದ್ದು ಏನು ತಲೆ ಕೆಡಿಸ್ಕೊಳಲ್ಲ. ಮಾಡಿದ್ರೆ ರೊಟ್ಟಿ ಮಾಡ್ತೇನೆ ರೀ ಬೆಳಗ್ಗೆ, ರೊಟ್ಟಿ ಮಾಡಲಿಲ್ಲ ಅಂತ ಹೇಳಿದ್ರೆ ಮುದ್ದೆ ಮಾಡಿಬಿಡ್ತೇನೆ ರೀ. ಮುದ್ದೆ ಮಸ್ತ್ ಊಟ ರೀ.
ನೋಡ್ರಿ, ಮಟನ್ ಸಾರು ಮುದ್ದೆ ಕಾಂಬಿನೇಷನ್ ಸೂಪರ್. ಸಾಯಂಕಾಲ 7 ಗಂಟೆಲಿಂತ್ರ ತಿರುಗ ಬೆಳಿಗ್ಗೆ 9-10 ಗಂಟೆ ಮಟನು ಏನ್ರಿ ಥಂಡಿ ಅಂತ ಸಿಕ್ಕಾಪಟ್ಟೆ ರೀ. ಈಗ ಥಂಡಿಗಾಲ ರೀ, ಈಗಿದು ಮೂಡ್ಗಾಳಿ ಅಂತ್ರಿ. ಅದ್ರಾಗ ಬೇರೆ ಅಮ್ಮ ಹೇಳ್ತಿರ್ತಾರೆ, ಕಾಗಿ ಬಣ್ಣ ಮನುಷ್ಯರಿಗೆ ಬರ್ತದಂತ್ರಿ, ಮನುಷ್ಯರ ಬಣ್ಣ ಕಾಗಿಗೆ ಹೋಕತ್ತಂತ್ರಿ. ಅಂದ್ರೆ ಮೂಡ್ಗಾಳಿಗೆ ಎಲ್ಲ ಮಖ ಎಲ್ಲ ಬಿರ್ತು, ಕೈಕಾಲೆಲ್ಲ ಬಿರ್ತು, ಕರ್ಕರ್ಗೆ ಆಗ್ಬಿಡ್ತವಲ್ರಿ, ಅದಕ್ಕೆ ಅಂತಿರ್ತಾರೆ ಅಮ್ಮ. ಅದೇನೋ ಹಿರಿಯರು ಮಾಡೋ ಶಾಸ್ತ್ರ ಅಂತ ಹೇಳ್ತಿರ್ತಾರೆ ರೀ. ಆಮೇಲೆ ನೋಡ್ರಿ, ಈಗ ಸಿಕ್ಕಾಪಟ್ಟೆ ಬಿಸಿಲು ರೀ. ಈಗ ಮತ್ತೆ ಈಗ ಟೈಮ 12:30 ಆಗಕ್ಕೆ ಬಂತಲ್ರಿ. ಈಗ ನೋಡ್ರಿ, ನಮ್ಮ ಮಳಿಗೆ ಮೇಲಂತರೂ ಈಗ ಬಿಸಿಲು ಬಿಸಿಲು ರೀ. ನಾವು ಹೆಂಗಪ್ಪ ಅಂತ ಹೇಳಿದ್ರೆ ಚಳಿ ಭಾಳ ಆಯ್ತಂದ್ರೆ ಚಳಿ ಚಳಿ ಅಂತೀವಿ, ಬಿಸಿಲು ಬಂತಂದ್ರೆ ಬಿಸಿಲು ಬಿಸಿಲು ಅಂತೀವಿ, ಮಳೆ ಬಂತಂದ್ರೆ ಮಳೆ ಮಳೆ ಅಂತೀವಿ. ಒಟ್ಟು ಎದ್ದಕ್ಕೆ ತಡ್ಕೊಳಂಗಿಲ್ಲ ನೋಡ್ರಿ ಜೀವ ಹಂಗೆ ರೀ. ಈಗ ಬರ್ರಿ, ನಮ್ಮ ಮನೆಯವ್ರು ನೋಡ್ರಿ ಥಂಡಿನಾದ್ರೂ ಹೋಗಿಲ್ಲನ ತಮ್ಮನ ಸ್ವೆಟ್ರ್ ಹಾಕೊಂಡು ನಿಂತಾರ. ಕಳಿ ಹೋಗ್ರಿ, ಕಳಿ ಹೋಗ್ರಿ, ಆ ಹುಡುಗಿ ಸ್ವೆಟ್ರ್ ಹಾಕೊಂಡು ನಿಂತಿರಲ್ಲ.
ಏ ಥಂಡಿ ಭಾಳ ಐತಿ.
ಎಲ್ಲೈತಿ ಥಂಡಿ? ನಾನು ಬಿಸಿಲು ಬಿಸಿಲು ಅಂತ ಹೇಳಿ ಹೊಯ್ಕೊಳತ್ತೀನಿ ಇಲ್ಲಿ.
ಈಗ ಬಿಸಿಲು ಐತಿ, ಬೆಳಗ್ಗೆ ಎದ್ದು ಫಸ್ಟ್ ಚಾಲು ಆಗೋದು ಥಂಡಿ. ಥಂಡಿ ಆದ್ಮ್ಯಾಗ ಹಿಂಗೆ ಬಿಸಿಲು ಬರ್ತೈತಿ.
ಈಗ ಬಿಸಿಲು ಬಂದಲ್ಲ, ಕಳಿ ಹೋಗ. ನಿನಗೆ ಬೆಳಗ್ಗೆ ಹೇಳಿಲ್ಲ ನಾನು ಕಳೆಯಕ, ಈಗ ಹೇಳೀನಿ. 1 ಗಂಟೆ ಆಗಕ್ಕೆ ಬಂದು ಟೈಮ್.
ಕಳಿತೇನೆ, ಸ್ವಲ್ಪ ಥಂಡಿ ಕಡಿಮೆ ಆಗಲಿ ಕಳಿತೇನಂತೆ. ನನಗೂ ಏನು ಸ್ವೆಟ್ರ್ ಹಾಕೊಂಡೇನು ಪಿಕ್ಚರ್ ತೆಗಿಯೋ ಮನಸ್ಸಿಲ್ಲ, ಸ್ವಲ್ಪ ಥಂಡಿ ಭಾಳ ದಿನ ಹಾಕೊಂಡೇನಿ.
ಅಯ್ಯೋ, ನಿಮ್ಗೆ ಬುದ್ಧಿಗಿದ್ದ ಐತಿಲ್ಲ, ನೋಡ್ತೇನೆ ಬಿಸಿಲು ಇಲ್ಲಿ ಮಠ ಬಂದೈತಿ.
ಬಿಸಿಲು ಐತಿ, ಬಿಸಿಲು ಅಂತ ಯಾರು ಅನ್ನತ್ತಾರೆ. ಈಗ ಬಿಸಿಲಿಗಿಂತ ಥಂಡಿನೂ ಭಾಳ ಐತಿ.
ಇನ್ನೇನು ಕಳಿದಿ ಕಳೆಯಂಗಿಲ್ಲ ಶಟರ್.
ತಡಿ, ಸ್ವೆಟ್ರ್ ಕಳಗಿಂತ ಮುಂಚೆ ನಾನು ಮ್ಯಾಜಿಕ್ ಮಾಡಿ ತೋರಿಸ್ತೇನೆ ನೋಡಿ. ಮ್ಯಾಜಿಕ್ ಹಂಗೈತೆ ನೋಡಿ.
ವಾ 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 ವಾ, ಹೊಡೀರಿ ಹೊಡೀರಿ, ನನ್ನ ಗಂಡಗ ಚಪ್ಪಾಳೆ ಹೊಡೀರಿ, ಸಿಟಿ ಹೊಡೀರಿ.
ಹೊಡಿ ಚಪ್ಪಾಳೆ, ಹೆಂಗೈತೆ ಮ್ಯಾಜಿಕ್?
ಏನು ಮಾಡ್ರಿ ನೀವು ಮ್ಯಾಜಿಕ್ ಚಪ್ಪಾಳೆ ಹೊಡ್ಯಾಕ?
ಏನು ಮ್ಯಾಜಿಕ್ ಆಗಲಿಲ್ಲ.
ಹೋರೋರಿ ಕಳ್ದಿಡುವರಿ ಶಟರ್.
ಆಶ್ಚರ್ಯ ಪಡೋದಕ್ಕೆ ಮ್ಯಾಜಿಕ್ ಅಂತಾರೆ, ಆಶ್ಚರ್ಯ ಪಡುವಂಗೆ ಮಾಡೋದ ಮ್ಯಾಜಿಕ್ ಅಂತಾರೆ. ಆಶ್ಚರ್ಯ ಪಟ್ಟ ಮ್ಯಾಗ ಆಯ್ತಲ್ಲ ಮ್ಯಾಜಿಕ್ ಹೆಂಗೆ ಆತಂತೇಳಿ ವಿಚಾರ ಮಾಡೋದಕ್ಕೆ ಮ್ಯಾಜಿಕ್ ಅಂತಾರೆ. ಅಂತ ಮ್ಯಾಜಿಕ್ ತೋರ್ಸಕ್ಕೆ ನಾನು ಟ್ರೈ ಮಾಡಾಕತ್ತೀನಿ, ನೋಡೋಣ ಎಷ್ಟು ಸಕ್ಸಸ್ ಆಕೈತೆ ಅಂತೇಳಿ. ಭಾಳ ದಿನ ಅದು ಮ್ಯಾಜಿಕ್ ಮಾಡಿದ್ದಿಲ್ಲ ನಾನು.
ಹ್ಞೂ ಹ್ಞೂ ಮಾ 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 ನಮ್ಮ ಮನೆಯವ್ರು ಹೆಂಗಪ್ಪ ಅಂತ ಹೇಳಿದ್ರೆ ಮ್ಯಾಜಿಕಿನ ಪ್ರಿಯರ್ ರೀ ಇವರು.
ಸೊ ಒಂದು ಮ್ಯಾಜಿಕ್ ಮಾಡಿ ತೋರಿಸ್ತೀನಿ.
ಮ್ಯಾಜಿಕ್ ಮ್ಯಾಜಿಕ್ ಅಂತೇಳಿ ಹಂಗೆ ನನ್ನ ಗಂಡ ಭಾಳ ಮ್ಯಾಜಿಕ್ ಮಾಡ್ತಾರೆ ಸಿಕ್ಕಾಪಟ್ಟೆ. ನೋಡ್ರಿ, ಮಸ್ತ್ ಜಿಪ್ ಕಳೆದ ಅದೊಂದು ಮ್ಯಾಜಿಕ್, ಮತ್ತು ಸ್ಟೈಲ ನಿಂತು ಅದೊಂದು ಮ್ಯಾಜಿಕ್, ಈ ಒಂದು ಕೈ ಹೊರಗೆ ತೆಗಿತಾನೆ ಅದೊಂದು ಮ್ಯಾಜಿಕ್.
ಹೆಂಗೈತೆ ಮ್ಯಾಜಿಕ್? ಹೆಂಗೈತೆ ಮ್ಯಾಜಿಕ್?
ಮಸ್ತ್ ಐತಲ್ಲ ಮ್ಯಾಜಿಕ್. ಮ್ಯಾಜಿಕ್ ಮಾಡಿದ್ರೆ ಮ್ಯಾಜಿಕ್, ಮ್ಯಾಜಿಕ್ ಮಾಡಿದ್ರೆ ಮ್ಯಾಜಿಕ್, ಮ್ಯಾಜಿಕ್ ಮ್ಯಾಜಿಕ್ ಅನ್ಕೊಂತ ಅದೊಂದು ಕೈ ಹೊರಗೆ ತೆಗಿತಾನೆ ಮ್ಯಾಜಿಕ್. ಅಯ್ಯ ರೀ, ಏನು ರೀ ಇದು?
ಹಾಂ, ಹೆಂಗೆ ಆಶ್ಚರ್ಯ ಆತು?
ಹಾಂ,
ಗ್ಲಾಸ್ ತುಂಬ ನೀರು ಅದಾವೆ, ತುಂಬ ಇಲ್ಲ, ಅರ್ಧ ನೀರು ಅದಾವೆ.
ಕರೆನ
ಮುಟ್ಟು ಬೇಡ, ಅಷ್ಟ ದೂರದಿಂದ ನೋಡು.
ಏ ಹಂಗಲ್ಲ, ಹೆಂಗೆ ತಗದ್ರಿ? ಹಾಂ,
ಇಲ್ಲಿ ಹಾಕ್ತಾವ ನೀರು.
ಏ ಕರೇನ ಆಶ್ಚರ್ಯ ಆತ್ರಿ. ನಾನು ಸುಮ್ಮನೆ ಮಷ್ಕಿರಿ ಮಾಡ್ತಾರಂತ ಮಾಡಿ ನಾನು. ವಾ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿಜಕ್ಕೆ ಗ್ರೇಟ್ ಗ್ರೇಟ್ ಹಸ್ಬೆಂಡ. ಅರ್ಧಂಬರ್ಧ ದಾಡಿ ಬೆಳಗ್ಗೆ ಅರ್ಧಂಬರ್ಧ ಕರ್ಗತ್ತಾವ. ಅದೆಲ್ಲ ಹೋಲ್ ಬಿಡು, ಮ್ಯಾಜಿಕ್ ಮಾಡಿದ್ದ ಭಾಳ ಇದು ಆತ್ ಬಿಡ್ರಿ ನನಗೆ ಆಶ್ಚರ್ಯ ಆತ.
ಗಮನ ದಾಡಿ ಕಡೆ ಬೇಡ, ಮ್ಯಾಜಿಕ್ ಕಡೆ ಇರಲಿ. ಅಷ್ಟಕ್ಕೂ ಐತಲ್ರಿ, ನನ್ನ ದಾಡಿ ಬೆಳಗಾದ್ರೆ ಕಲರ್ ಹಚ್ಚೋದು ಬೇರೆ ಯಾರೂ ಅಲ್ಲ. ನಾ ಕಟಿಂಗ್ ಶಾಪಿಗೆ ಹೋಗಿ ಬರೀ ಕಟಿಂಗ್ ಮಾಡ್ಸ್ಕೊಂಬರ್ತೀನಿ, ದಾಡಿ ಮಾಡ್ಸ್ಕೊಂಬರ್ತೀನಿ, ಕಲರ್ ಹಚ್ಚೋದು ಮಾತ್ರ
ಈ ದಾಡಿಗೆ ಕಲರ್ ಹಚ್ಚೋಕೆ ನಾನ ನೋಡ್ರಿಪ್ಪ.
ನೀನು.
ಈ ದಾಡಿಗೆ ಆಮೇಲೆ ತಲೆ ಕೂದ್ಲಕ್ಕ. ಆದ್ರೆ ದಾಡಿ ಮಸ್ತ್ ಅದಾವ ನಿಮ್ಮ ರೀ.
ಹಾಂ,
ಹೆಂಗೆ ಮಾಡಿದ್ರಿ ಅದ್ರ ಮ್ಯಾಜಿಕ್? ಹಾಂ
ಅದ ಮ್ಯಾಜಿಕ್ ಮತ್ತೆ
ಹಾಂ ಹೌದು ಬಿಡ್ರಿ, ಕರೆನ. ಚಪ್ಪಾಳೆ ಹೊಡಿಬೇಕಾದ. ಹಿಂಗೆ ಭಾಳ ಬರ್ತಾವಲ್ರಿ ನಿಮ್ಮ ಮ್ಯಾಜಿಕ್.
ಸಿಕ್ಕಾಪಟ್ಟೆ ಬರ್ತಾವೆ, ಭಾಳ ಮ್ಯಾಜಿಕ್ ಮಾಡ್ತೀನಿ.
ಹಾಂ,
ಈಗ ಬರ್ತಾ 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 ಒಂದೊಂದು ಒಂದೊಂದು ತೋರ್ಸ್ಕೊಂತ ಹೋಗೋಣಂತೆ.
ತೋರ್ಸ್ಕೊಂತ ಹೋಗ್ರಿ ನಮ್ಮ ವೀಕ್ಷಕರಿಗೂ ನೋಡೋರಿಗೆ.
ಆ್ಯಕ್ಚುಲಿ ಇಲ್ಲಿ ಮ್ಯಾಜಿಕ್ ಅನ್ನೋ ಪದ ಕೇಳಾಕ, ಮ್ಯಾಜಿಕ್ ನೋಡಾಕ ಯಾರಿಗೆ ಇಂಟ್ರೆಸ್ಟ್ ಬರ್ತೈತಿ, ಯಾರು ಅತಿ ಹೆಚ್ಚಾಗಿ ನೋಡ್ತಾರೆ ಅಂತ ಹೇಳಿದ್ರೆ ಸಣ್ಣ ಹುಡುಗರು. ಸಣ್ಣ ಹುಡುಗರು, ಆಮ್ಯಾಗ ಸಣ್ಣ ಹುಡುಗರು ಅಂದ್ರೇನ ಅವರೇ ಗಂಡ್ಮಕ್ಳು ಹೆಣ್ಮಕ್ಳು ಇರಂಗಿಲ್ಲ ಅದ್ರಾಗ.
ಹಾಂ
ಹುಡುಗರು ಅಂದ್ರೆ ಹುಡುಗರು, ಯಾಕಂದ್ರೆ ಹುಡುಗರಿಗೆ ಒಂದು ಆಶ್ಚರ್ಯ ಅನಿಸ್ಬೇಕು, ಇದು ಹೆಂಗಾತಪ್ಪ ಅಂತ ಅನಿಸ್ಬೇಕು.
ಹೌದು.
ಅಂಥದ್ದೇನಾರ ವಸ್ತು ನೋಡಿದ್ರಪ್ಪ ಅಂತ ಹೇಳಿದ್ರೆ ಅವ್ರು, ಅಂದ್ರೆ ಇಂಪಾಸಿಬಲ್ ವಸ್ತು ಏನಾರ ನೋಡಿದ್ರು ಅಂತ ಹೇಳಿದ್ರೆ ಅವ್ರಿಗೆ ಒಂದು ನಮೂನೆ ಆಶ್ಚರ್ಯ ಆಕೈತಿ, ಖುಷಿ ಆಕೈತಿ.
ಹ್ಞೂ ಹೌದು. ಇವತ್ತು ಮಾಡೋದಕ್ಕೆ ಕಾರಣ ಏನಪ್ಪ ಅಂತಂದು ಹೇಳಿದ್ರೆ, ಇವತ್ತು ಚಿಲ್ಡ್ರನ್ಸ್ ಡೇ. ಇದು ಮ್ಯಾಜಿಕ್ ಮಾಡಿದ್ದು ಮಕ್ಕಳಿಗೋಸ್ಕರ ರೀ.
ಸ್ಪೆಷಲಿ ಮಕ್ಕಳ ಸಂಬಂಧ ಇದೆ.
ಮಕ್ಕಳ ನೋಡ್ರಿ, ನಿಮಗೇನಾದ್ರೂ ಹಿಂಗೆ ಇಷ್ಟ ಆಯ್ತಂದ್ರೆ ನಮಗೆ ಮತ್ತೆ ಕಮೆಂಟ್ ಮಾಡಿ ಹೇಳ್ರಿ, ಮತ್ತು ನಿಮಗೆ ಅಂಕಲ್ ಮಾಡಿ ತೋರಿಸ್ತಾರ
ಸಿಕ್ಕಾಪಟ್ಟೆ ಮ್ಯಾಜಿಕ್ ತೋರಿಸ್ತೀನಿ. ಆಮ್ಯಾಗ ಯಾರ್ಯಾರಿಗೆ ಕಲಿಯಂಥ ಇಂಟ್ರೆಸ್ಟ್ ಐತಿ ಅವ್ರ ಸಂಬಂಧ ನಾನು ಸ್ಪೆಷಲಿ ಅಂದ್ರೆ ಇದ್ರ ಸಂಬಂಧ ಏನು ಬೇರೆ ಚಾನಲ್ ಮಾಡೋಂಗಿಲ್ಲ, ಇದ್ರಾಗ ನಾನು ನಿಮಗೆ ಕಲಿಸುವಂತ ಹಾಕ್ಯೇನಿ, ಸ್ಟೆಪ್ ಬೈ ಸ್ಟೆಪ್ ಆಗಿ ಕಲಿಸ್ತೇನಂತೆ.
ರೀ. ಇವತ್ತೊಂದು ಸ್ಪೆಷಲ್ ಆದ ದಿನ ರೀ. ಇವತ್ತು ನಮಗೆ ಭಾಳ ಖುಷಿ ಐತ್ರಿ. ಇವತ್ತು ಏನು ದಿನ ಐತೆ ಅಂತೇಳಿ ತಮಗೆಲ್ಲರಿಗೂ ಗೊತ್ತಾಗಿರ್ಬೇಕ್ರಿ. ಸೊ ನಮ್ಮ ಫ್ಯಾಮ್ಲಿ ಕಡೆಯಿಂದ ಎಲ್ಲ ಮುದ್ದು ಮಕ್ಕಳಿಗೆ happy children's day.
Happy children's day. ಆಮ್ಯಾಗ ಇವತ್ತು ಭಾಳ ಮಂದಿ ಬರ್ತಡೇ ಅದಾವು.
ಹೌದ್ರಿ, ವಿಶ್ ಮಾಡಲಿ.
ಅವ್ರಿಗೆಲ್ಲರಿಗೂ ವಿಶ್ ಮಾಡಿಬಿಡ.
ಫಸ್ಟಿಗೆ ಅಮೀನಾ ಅಂತ ಹೇಳಿರಿ. ಅಮೀನೇನ ಅಮೀನ್ ರೀ ಇದು?
ಅಮೀನ್
ಅಮೀನೇನ? ಅಮೀನ್ ಅನ್ನೋರ್ದು ಹುಟ್ಟುಹಬ್ಬ ಐತಂತ್ರಿ, ಅವರು ಕಮೆಂಟ್ ಮಾಡ್ಯಾರ. So many more happy returns birthday ರೀ. ನೀವು ಯಾವಾಗಲೂ ನಗನಗತಾ ಖುಷಿಲಿಂತ್ರ ಇರಲಿ ಅಂಥೇಳಿ ನಾವು ಆ ದೇವ್ರ ಕಡೆ ಕೇಳ್ಕೊತೀವಿ. ಹಂಗೆ ಇನ್ನೊಬ್ರದ್ದು ಐತ್ರಿ, ಅವ್ರ ಹೆಸರು ನಂದನ್ ಅಂಥೇಳಿ. ನಂದನ್.
ನಂದನ್ ಅವರಿಗೆ ನನ್ನ ಕಡೆಯಂತ ಅಂದ್ರೆ ನಮ್ಮ ತಮನ್ನಾ ವ್ಲಾಗ್ ಯೂಟ್ಯೂಬ್ ಚಾನಲ್ ಕಡೆಲಿಂತ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಂ, ಇನ್ನೊಬ್ರದ್ದು ಯಾರ್ದು ಅಂತೇಳಿ Harshita. Harshita, many more happy returns birthday ಪುಟ್ಟ, ನೀನು ಯಾವಾಗಲೂ ನಗನಗತಾ ಖುಷಿಲಿಂತ್ರ ಇರಲಿ ಅಂಥೇಳಿ ಆ ದೇವ್ರ ಕಡೆ ಬೇಡ್ಕೊತೀವಿ. ಮತ್ತು ಇನ್ನು ಯಾರೆಲ್ಲ ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳಕತ್ತಾರ್ರಿ ಅವರಿಗೆ ನಮ್ಮ ಕಡೆಯಿಂದ ಮತ್ತೊಮ್ಮೆ many more happy returns birthday ತಮ್ಮೆಲ್ಲರಿಗೂ.
ಸುಮ್ಕ ಮತ್ತು ಕಮೆಂಟ್ ಮಾಡ್ತಾರೆ, ಅವರು ಬೇಜಾರಾಗ್ಬಿಡ್ತಾರೆ.
ಹೌದೌದು, ಏನು ರೀ ನಾವು ಕಮೆಂಟ್ ಮಾಡಿ 3 ದಿನ ಆತ 4 ದಿನ ಆತ ನೀವೇನು ವಿಷಯ ಮಾಡಿಲ್ಲ ಅಂತಂದು ಹೇಳಿ ನಿಮಗೂ ಬೇಜಾರು ಅನಿಸ್ತೈತಿ.
ಆಮೇಲೆ ನಾವು ನೋಡಿ ವಿಶ್ ಮಾಡಲಿಲ್ಲ ಅಂತೇಳಿ ನಮಗೂ ನೋಡಿದ್ಮೇಲೆ ಬೇಜಾರು ಅನಿಸ್ತೈತಿ. ಸೊ ಬೇಜಾರಾಗೋ ಮಾತಾ ಬೇಡ ರೀ ಇಲ್ಲಿ. ಸೊ ನೀವೇನು ಮಾಡ್ತೀರ ಅಂತ ಹೇಳಿದ್ರೆ ನಮ್ದು ವಾಟ್ಸಪ್ ನಂಬರ್ ಕೊಟ್ಟದ್ದೈತ್ರಿ, ನಮ್ಮ ಮನೆಯವ್ರ ನಂಬರ್ ಕೊಟ್ಟದ್ದೈತಿ, ನನ್ನ ನಂಬರು ಕೊಟ್ಟದ್ದೈತಿ. ಅದನ್ನು ನೋಡ್ರಿ, ಸರ್ಚ್ ಮಾಡಿರಿ, ನಂಬರ್ ಸಿಕ್ತ ಅಂತಂದು ಹೇಳಿದ್ರೆ ಆ ನಂಬರಿಗೆ ನೀವು ಯಾರ್ದು ನಿಮ್ಮ ಮನೆಯೊಳಗೆ ಬರ್ತಡೇ ಇರ್ತೈತಲ್ರಿ, ಅವ್ರದ್ದು ಫೋಟೋ ಮತ್ತು ಹೆಸರು ಹಾಕಿ ನಮಗೆ ವಾಟ್ಸಪ್ ಮಾಡಿರಿ. ನಾವು ನಮ್ಮ ಬ್ಲಾಗ್ ಒಳಗೆ ಖಂಡಿತವಾಗ್ಲೂ ವಿಶ್ ಮಾಡ್ತೇವೆ ರೀ.
ಸೊ ಇವತ್ತಿನ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿತ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಫಸ್ಟ್ ಟೈಮ್ ಹೊಸದಾಗಿ ನಮ್ಮ ಚಾನಲ್ ಯಾರು ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾವು ನಿಮಗೆ ಮತ್ತೆ ಭೇಟಿ ಹಾಕಿವಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.